ಇಲ್ಲೆಲ್ಲ ನೋಡ್ರಿ ಎಷ್ಟು ಅನುಕೂಲ ಮಾಡ್ಯಾರ ಅಮೆರಿಕನಾಗ. ನೀವು ಟೊರ್ನಾಡೋ ಸಿಕ್ತಿರಿ, ಸುಂಟ್ರಗಾಳಿ ಸಿಕ್ ಬಿಡ್ತೀರಿ. ನಮ್ಮ ಅತ್ತಿ ಆಲ್ರೆಡಿ ನೋಡ್ಯಾರ ವಾಷಿಂಗ್ಟನ್ ಡಿ ಸಿ, ನ್ಯೂಯಾರ್ಕ್ ಅದೆಲ್ಲ. ಬಟ್ ನಮ್ಮ ಅಪ್ಪ ನೋಡಿದ್ದಿಲ್ಲ. ಅದಕ್ಕೆ ಆಕಾಶ್ ಅವ್ರೇ ಈ ಸಲ ನಿನ್ ಕರ್ಕೊಂಡೆ ಹೋಗ್ಬೇಕು, ನೀನ್ ನೋಡ್ಲೇಬೇಕು ಅಂತ ತಿಳ್ಕೊಂಡ. ಅಲ್ಲಪ್ಪ
Namaskara friends, welcome back to Uttara Kannadati channel. ನಾನು ನಿಮ್ಮ ಅಶ್ವಿನಿ. ಹೆಂಗದ್ರಿ ನೀವೆಲ್ಲರೂ? ಹೋಪ್ ನೀವೆಲ್ಲರೂ ಆರಾಮದಿರಿ, ಸೇಫ್ ಅದ್ರಿ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಂದು ಗಂಟ್ಲು ಕುತ್ತದ, ನೀವು ನೋಡ್ಬೋದು ನನ್ನ ಧ್ವನಿ ಎಲ್ಲ ಒಡಕಲ್ ಹಳಿ ಟೇಪ್ ರೆಕಾರ್ಡರ್ ಗತ್ಲೆ ಆಗ್ಯದ. ಇಷ್ಟು ದಿವ್ಸ ತನ ನಂಗೆ ಜ್ವರ ಇದ್ದು, ಮೂರ್ನಾಲ್ಕು ದಿವ್ಸ ಜ್ವರ. ಅದಾದ್ಮೇಲೆ ಈಗ ಕೆಮ್ಮ ಮತ್ತೆ ನೆಗಡಿ ಹೋಗಕ್ಕೆ ತಯಾರಿಲ್ಲ. ಮೊದ್ಲು ಅನಾಯಾಗ ಬಂತ, ಅನಾಯಾಗ ಐದ್ ದಿವ್ಸ oh my god one nought four ಇತ್ತು ಜ್ವರ. ಆಕಿ ಎಷ್ಟು ಔಷಧ ಹಾಕಿದ್ರು ಮತ್ತ ಔಷಧ ಪವರ್ ಕಡಿಮೆ ಆದಂಗೆಲ್ಲ ಮತ್ತ ಅಕ್ಕಿ ಜ್ವರ ಬರ್ತಿತ್ತ. ಅಕ್ಕಿ ಆರಾಮ್ ಆಗುವಷ್ಟ್ರೊಳಗ ಆಕಾಶ ಆರಾಮ್ ತಪ್ಪಿದ್ರ, ಅವ್ರು ಆರಾಮ್ ಆಗುವಷ್ಟ್ರೊಳಗ ನಾನ್ ಆರಾಮ್ ತಪ್ಪದೆ. ಸಲ ಸಾತೆ ಅದ. ಆಕ್ಚುಲಿ ಅಮೆರಿಕನಾಗೆ ಹೋಲ್ ಸಾತ್ ಅದ ಕಾಣಿಸ್ತೈತಿ. ಸೇಮ್ ಸಿಂಪ್ಟಮ್ಸ್, ಜ್ವರ, ನೆಗಡಿ, ಕೆಮ್ಮ ಅಂತ ಹೇಳಕತ್ತಾರ. ಆಕ್ಚುಲಿ ಇವತ್ತಿನ ವಿಡಿಯೋನಾಗ ಏನ್ ಸ್ಪೆಷಲ್ ಅಂತಂದ್ರ, ನಾವು ನಮ್ಮ ಅತ್ತಿ ಮಾವರಿಗೆ ಕರ್ಕೊಂಡು ರೋಡ್ ಟ್ರಿಪ್ ಮಾಡ್ಲಕತ್ತೀವಿ. ಎಲ್ಲಿ? Washington D C, New York City ತನ ನಾವು ರೋಡ್ ಟ್ರಿಪ್ ಮಾಡ್ಬೇಕು ಅನ್ಕೊಂಡಿವಿ. ನಮ್ಮ ಮನೆಯಿಂದ ವಾಷಿಂಗ್ಟನ್ ಡಿ ಸಿ ತನ ನಮ್ದು ಜರ್ನಿ ಹೆಂಗಾಯ್ತು, ನಾವ್ ಏನೇನ್ ಊಟ ಮಾಡಿದ್ವಿ. ನಮ್ಮ ಅತ್ತಿ ಮಾವರಿಗೆ ವಯಸ್ಸಾಗಿರ್ತೈತಲ್ಲ, ಅವ್ರು ಅದು ಇದು ಸೇರಂಗಿಲ್ಲ, ಲೈಕ್ ಥಾಯ್ ಅನ್ರಿ, ಚೈನೀಸ್ ಅಂದ್ರಿ ಅಂತವೆಲ್ಲ ಸೇರಂಗಿಲ್ಲ. ಅವ್ರಿಗೆ ಟಿಪಿಕಲ್ ಇಂಡಿಯನ್ ಊಟ, ಸಪ್ಪು ಊಟನೇ ಬೇಕು. ಅದಕ್ಕೆ ನಮ್ದು ಜರ್ನಿ ಹೆಂಗ್ ಆಕೈತಿ ಅಂತ ಇವತ್ತಿನ ವಿಡಿಯೋನಾಗ ತೋರಿಸ್ತೀನಂತ. ನಡ್ರಿ, ತಡ ಮಾಡೋದ್ ಬೇಡ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣಂತ.
ಈಗ ನಮ್ದು ಡ್ರೈವ್ ಸ್ಟಾರ್ಟ್ ಆಗೈತಿ. ನಮ್ದು ಮೇನ್ ಡೆಸ್ಟಿನೇಷನ್ ಇರೋದು Washington D C. Washington D C ಎಷ್ಟು hours baby?
Eight eight hours fifteen minutes.
Washington D C ನಮ್ಮ ಊರಿಂದ ಆಲ್ಮೋಸ್ಟ್ ಎಂಟೂವರೆ ತಾಸ ಆಗ್ತೈತಿ. ಆಲ್ರೆಡಿ ನಾವ್ ಮನೆ ಬಿಡ್ಲಾಕ ಆ, ಹನ್ನೊಂದ್ ಆಗ್ಬಿಡ್ತು. ಎಲ್ಲಾ ರೆಡಿ ಮಾಡ್ಕೊಂಡು ಅನಾಯನ್ ಕರ್ಕೊಂಡು ಆಕಿ ಈಗ ನಿದ್ದೆ ಹೊಡಿಲಾಕತ್ತಾಳ ಜಸ್ಟ್. ನನ್ ಜೋಡಿ ನಮ್ಮ ಅತ್ತಿ ಅದಾರ, ಮತ್ತೆ ಇಲ್ಲಿ ನಮ್ಮ ಮಾವ ಅದಾರ, ಮತ್ತೆ ಆಕಾಶ್ ಅವ್ರ ಅದಾರ. ಎಲ್ಲಾರು ಕೂಡಿ ಈಗ ನಮ್ದು ಜರ್ನಿ ಸ್ಟಾರ್ಟ್ ಆಗೈತಿ. ನಮ್ಮ ಮಾವನವ್ರು ನೋಡ್ರಿ ಹಾಯ್ ಅನ್ಲಕತ್ತಾರ. ಏ ನಮ್ಮ ಅತ್ತಿ ಆಲ್ರೆಡಿ ನೋಡ್ಯಾರ ವಾಷಿಂಗ್ಟನ್ ಡಿ ಸಿ, ನ್ಯೂಯಾರ್ಕ್ ಅದೆಲ್ಲ. ಬಟ್ ನಮ್ಮ ಅಪ್ಪ ನೋಡಿದ್ದಿಲ್ಲ. ಅದಕ್ಕೆ ಆಕಾಶ್ ಅವ್ರೇ ಈ ಸಲ ನಿನ್ ಕರ್ಕೊಂಡೆ ಹೋಗ್ಬೇಕು, ನೀನ್ ನೋಡ್ಲೇಬೇಕು ಅಂತ ತಿಳ್ಕೊಂಡ. ಅಲ್ಲಪ್ಪ ಹಾ ನೋಡ್ಲೇಬೇಕು ಅಂತ ತಿಳ್ಕೊಂಡು ಫೋರ್ಸ್ ಮಾಡಿ ಆ ಕರ್ಕೊಂಡು ಒಲ್ಲ ನಡು ಅನ್ನಕತ್ತಿದ್ರು, ಕಾಯ್ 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 ಒಲ್ಲ ಒಲ್ಲ ಯಾಕಪ್ಪ ಬೇಡ ಸುಮ್ಮನೆ ಇದ್ದು ಬಿಡೋನು ಬೇಡ ಅಂತ ಅನ್ನಕತ್ತಿದ್ರು.
ಏ
ಬಟ್ ಇಲ್ಲ, ನೀವು ಹೋಗ್ಬೇಕು ನೋಡ್ಬೇಕು ಅಂತ ಆಕಾಶ್ ಅವರು ರೆಡಿ ಮಾಡಿದ್ರು. ಅದಕ್ಕ ನಮ್ದು ವೆಕೇಶನ್ ಸ್ಟಾರ್ಟ್ ಆಯ್ತು.
The directly ಅಂತ ಹೊಡ್ಯಾಕಾಗಲ್ಲ, ನಡು ಸ್ಟಾಪ್ಸ್ಗಳೆಲ್ಲ ತಗೋಬೇಕೇ ಆಕೈತಿ ಅನಾಯನ್ ಸಂಬಂಧ, ಅತ್ತಿ ಮಾವ್ರ ಸಂಬಂಧ. ನಾವು ಮುಂದಿನ ಸ್ಟಾಪ್ ತಗೊಳುತನ ನಮ್ದು ಎಂಥ ಕಾರ್ ಅದ, ನಾವ್ ಎಂಥ ಕಾರ್ ಬುಕ್ ಮಾಡೀವಿ ಅಂತ ನೋಡ್ಕೊಂಬರ್ರಿ. ಇಲ್ಲಿ ನೋಡ್ಬೋದು, ನಾನೊಂದ್ ಕಾರ್ನಾಗ ಅದೀನಿ, ಆಕಾಶ್ ಅವ್ರು ಒಂದ್ ಕಾರ್ನಾಗ ಅದಾರ.
ಬ್ಯಾರೆ ಕಾರ್ ತಗೊಂಡ್ವಿ ನೋಡ ನಾಯ ಹೆಂಗದ ನೋಡು.
ಆಫ್ ಮಾಡ್ಬಿಡೋದು.
ಹೊಸ ಕಾರ್ ನೋಡ್ತಿ ಬ್ಯಾರೆದು, ಅದ್ರೊಳಗೆ ನಾವು ನ್ಯೂಯಾರ್ಕ್ ಹೊಂಟಿದ್ದು ಚಿನ್ನ.
ಮೊದ್ಲಿಗೆ ನಮ್ ಕಾರ್ನಾಗ ಕೂತು ನಾವ್ ಇಲ್ಲಿ ಕಾರ್ ಪಿಕ್ ಮಾಡಕ್ ಬಂದೀವಿ. ಇದು ನಮ್ ಕಾರ್ನಾಗ ಅನಾಯಿಂದೇನ್ ಕಾರ್ ಸೀಟ್ ಅದಲ್ಲ, ಆಕಾಶ್ ಅವ್ರನ್ನ ತೆಗೆದು ರೆಂಟಲ್ ಕಾರ್ ಒಳಗ ಫಿಕ್ಸ್ ಮಾಡ್ಲಕತ್ತಾರ. ಆಕಾಶ್ ಅವ್ರ ಕಾರ್ ಸೀಟ್ ಫಿಕ್ಸ್ ಮಾಡುತ್ತನ ನಾ ನಿಮಗ ಈ ಕಾರ್ದು ಒಂದ್ ಲುಕ್ ತೋರಿಸ್ತೀನಿ. ನೀವು ನೋಡ್ಬೋದು, ಇದು ಸಿಕ್ಸ್ ಸೀಟರ್ಸ್ ಇನ್ ಕಾರ್ ಅದ. ಇದ್ರ ಹೆಸರದ ಪ್ಯಾಸಿಫಿಕಾ ಹೈಬ್ರಿಡ್ ವ್ಯಾನ್ ಅದ ಇದು. ಡ್ರೈವರ್ ಹಿಡ್ಕೊಂಡು ಮುಂದ್ ಇಬ್ಬರು ಮಂದಿ, ನಡು ಇಬ್ಬರು ಮಂದಿ, ಮತ್ತ ಹಿಂದ್ ಇಬ್ಬರು ಮಂದಿ, ಹಿಂಗ ಆರ್ ಮಂದಿ ಆರಾಮಂಗೆ ಕುಂದ್ರಬೋದು ಇದ್ರೊಳಗ. ಹಿಂದಿನ ಟ್ರಂಕ್ಸ್ ಅದ್ನ ನೋಡ್ರಿ ಎಷ್ಟು ದೊಡ್ಡದ, ಗುಂಬದ ಒಳಗ ಆರಾಮಂಗೆ ಲಗೇಜ್ ಸದ್ನ ಇಡ್ಬೋದು. ಮೇನ್ ಬರೋದು ಅನಾಯಂದ ಸ್ಟ್ರಾಲರ್. ಸ್ಟ್ರಾಲರ್ ಇಲ್ಲ ಅಂದ್ರೆ ನಡೆಯಂಗೆ ಇಲ್ಲ. ಇದು ಇಟ್ಟ ಮೇಲೆ ಅರ್ಧಕ್ಕರ್ಧ ಜಾಗ ತುಂಬೆ ಹೋಯ್ತು ನೋಡ್ರಿ. ಇದ್ರ ಮೇಲೆ ನಮ್ಮ ಅತ್ತಿ ಮಾವ್ರ ಲಗೇಜ್ ಬರ್ತೈತಿ, ನಂದ್ ಲಗೇಜ್ ಬರ್ತೈತಿ, ಆಕಾಶ್ ಅವ್ರದ್ದು ಅನಾಯಂದು ಎಲ್ಲಾರ್ದು ಲಗೇಜ್ ಬರ್ತೈತಿ. ಅನಾಯ ಮಲ್ಕೊಂಡ್ ಎದ್ಲ, ಎದ್ದ ಮೇಲೆ ಆಕಿ ಬಾಳೆಕಾಯಿ ತಿನ್ಸ್ಬೇಕಂತ ತಿಳ್ಕೊಂಡು ಆಕಿಂದ ಬಾಯಿ ಕಡೆ ಒಯ್ತೀನಿ.
ಅನಾಯ ಒಲ್ ಅನ್ಬಾರ್ದು, ಅನಾಯ ಒಲ್ ಅನ್ಬಾರ್ದು, ಹಾಗೆಲ್ಲ ಮಾಡ್ಬಾರ್ದು. ಇಲ್ಲಿ ನೋಡಲಿ, ನಾವ್ ಹೊರಗ್ ಮಳಿ ಬರಾಕತ್ತೈತಿ ನೋಡಿ ಇಲ್ಲ ನೀನು. ಅಲ್ಲಿ ಅಗಳ ಏನಾಗಿತ್ತು, ಮಳ್ಯಾಗ ಪಾಪ ಪಕ್ಷಿಗೆ ಹಾರಕ್ಕೆ ಬರಲಾಗಿತ್ತು. ಅದ್ರದ್ದು ವಿಂಗ್ಸ್ ಎಲ್ಲ, ಅದ್ರದ್ದು ರೆಕ್ಕಿ ಎಲ್ಲ ಹಸಿ ಆಗ್ಬಿಡ್ತು ಪಾಪ. ಬೇಡ ಆಯ್ತು ಬಿಡು, ಬೇಡ ಅಂದ್ರ.
ಅನಾಯಾಗ ಏನೋ ಒಂದ್ ಹೇಳಿ ತಿನ್ನಿಸ್ಬೇಕಲ್ಲ ರೀ, ಆದ್ರ ಮಳಿ ಮಾತ್ರ ಖರೇನೆ ಬರ್ಲಾಕತ್ತದ ನೋಡ್ರಿ. ಈಗ ಮುಂದ ದೊಡ್ಡವ್ರ ಟರ್ನ್. ನಾನ್ ಮಾಡಿದ್ದೆ ಒಂದ್ ಸ್ವಲ್ಪ ಕಡ್ಲಿ, ಅದ್ರೊಳಗನೆ ಒಂದಿಷ್ಟು ಬದಾಮಿ, ಅದ್ರೊಳಗೆ ಒಂದಿಷ್ಟು ಗೋಡಂಬಿ, ಮಣುಕ ಎಲ್ಲಾ ಮಿಕ್ಸ್ ಮಾಡ್ಕೊಂಡ್ ತಗೊಂಡ್ ಬಂದಿದ್ದೆ. ನಮ್ಮ ಮಾವನವ್ರಿಗೆ ಅದು ಭಾಳ ಸೇರಾಕತೈತಿ, ಅದನ್ನ ಅವ್ರು ತಿನ್ಲಾಕತ್ತಾರ.
ನಾವೀಗ ಒಂದ್ ಸಣ್ಣ ಬ್ರೇಕ್ ತಗೊಂಡಿವಿ, ಸ್ನಾಕ್ಸ್ ಗತ್ಲೆ ಅಥವಾ ಏನೋ ಒಂದ್ ಸ್ಮಾಲ್ ಬೈಟ್. ಆಕ್ಚುಲಿ ನಾವ್ ತಿನ್ಕೋತೆ ಬಂದೀವಿ. ಅನಾಯ ಬಾಳ ಕ್ರಾಂಕಿ ಮಾಡ್ಲಾಕತ್ತಿದ್ಲು, ಬಾಳ ಕಿರಿಕಿರಿ ಮಾಡ್ಲಾಕತ್ತಿದ್ಲು. ಸ್ವಲ್ಪ ಅನಾಯ ಆ ಕಡೆ ಈ ಕಡೆ ಸ್ವಲ್ಪ ವಾಕ್ ಮಾಡ್ತಾಳ. ಆಮೇಲೆ ಮತ್ತೆ ಆಕಿನ್ ಕರ್ಕೊಂಡು ಹೋಗ್ಬೇಕಂತ ಪ್ಲಾನ್ ಮಾಡಿದ್ವಿ. K F C fast food ಅಂತದ್ದು. ಸರಿಯಾಗಿ ಮಳಿ ಬಂದದ, ಫುಲ್ ಹಸಿ ಆಗೈತಿ. ಅದ್ರೊಳಗ ಅನಾಯ ಮೇಡಮ್ ಮಾಡ್ತಾರಂತ.
ಈಗ ನಾವು ಬಂದಿದ್ದ ಕೆ ಎಫ್ ಸಿಗೆ. ನಮ್ಮ ಮಾವನವರಿಗೆ ನಮ್ಮ ಅತ್ತಿಗೆ ಸ್ವಲ್ಪ ಕೆ ಎಫ್ ಸಿ ಚಿಕನ್ ತಿನ್ನಿಸ್ಬೇಕು ಅಂತ ಹೇಳಿ. ಇದು ಫಾಸ್ಟ್ ಫುಡ್ ಅಲ್ಲ ರೀ, ಜಂಕ್ ಫುಡ್, ಕುಂದ್ರದ್ ಹತ್ತಂಗಿಲ್ಲ, ಬಡ ಬಡ ತಿನ್ಬೋದು, ಇಲ್ಲಾಂದ್ರೆ ತೊಗೊಂಡು ಹೋಗಿ ಆರಾಮ್ನಾಗ ಕಾರ್ನಾಗ ಕೂತು ತಿನ್ಬೋದು. ಇಲ್ಲಿ ನೋಡ್ರಿ, ಕೆ ಎಫ್ ಸಿದು ನಾನು ಮೆನ್ಯೂ ತೋರಿಸ್ಲಾಕತ್ತೀನಿ. ಯಾರ್ಯಾರು ಇಂಡಿಯಾದ ಕೆ ಎಫ್ ಸಿ ಭಾಳ ಪ್ರೀತಿಲೇ ತಿಂತೀರಿ ಅವರು ಈ ಮೆನ್ಯೂಗ ಮತ್ತು ಇಂಡಿಯಾದ ಮೆನ್ಯೂಗ ಕಂಪೇರ್ ಮಾಡ್ರಿ. ಆಮೇಲೆ ಎರಡೂ ಕಡೆದ್ ಸೇಮ್ ಪ್ರೈಸ್ ಅದೇನು, ಸೇಮ್ ಐಟಮ್ಸ್ ಅದಾವೇನು ಅಂತ ಕಮೆಂಟ್ ಮಾಡಕ್ಕೆ ನೆನಪಾರಬೇಡ್ರಿ. ನಡ್ರಿ, ಈಗ ಅನಾಯಿಗೆ ಏನು ಬೇಕು ಅಂತ ಕೇಳಾಕತ್ತೀನಿ. ಆಕಿಗೆ ಸ್ವಲ್ಪ ಕನ್ಫ್ಯೂಸ್ನಾಗ ಅದಾಳ, ನಾ ಏನು ಹೇಳಿ ಏನು ಬಿಡ್ಲಿ ಅಂತ ಹೇಳಿ. ಮತ್ತೆ ಇಲ್ಲಿ ಎದ್ಕೊಂಡ್ ತಿನ್ಲಕ್ಕ ಡಿಪ್ ತೊಗೊಂಡ್ ಬಂದಿಟ್ರು.
ಅನಾಯಗೂ ಜ್ಯೂಸ್ ತಗೊಂಡೆ. ಅನಾಯಿಂದ ಒಂದು ಕಪ್ ಅದ, ಜ್ಯೂಸ್ ಕುಡಿಯೋ ಕಪ್. ಅದನ್ನ ತಗೊಳಕ್ ನಾನು ಕಾರ್ ಕಡೆ ಬಂದೀನಿ. ಅದನ್ನ ತಗೊಂಡು ಆಕಿಗೆ ರಿಫಿಲ್ ಮಾಡಿದ್ರೆ ಆಕಿ ಒಂದ್ ಸ್ವಲ್ಪ ಕುಡಿ ಕುಡಿತಿರ್ತಾಳ.
ಇದು ನೋಡ್ರಿ, ಇದು ಭಾಳ ಚಲೋ ಕಪ್ ಅದ, ಒಳಗ್ ಸ್ಟೀಲ್ ಅದ, ಮತ್ತ ಸ್ಟ್ರಾ ಅದ, ಚಲ್ಲಾಡಂಗಿಲ್ಲ, ಏನೂ ಇಲ್ಲ, ಮತ್ತು ಪ್ಲಾಸ್ಟಿಕ್ಕು ಅಲ್ಲ. ಈಗ ನಾವು ಆರ್ಡರ್ ಮಾಡಿದ್ವಲ್ಲ, ಅದ್ರ ಜೋಡಿ ನಿಮಗೆ ಜ್ಯೂಸ್ ಅಥವಾ ಸಾಫ್ಟ್ ಡ್ರಿಂಕ್ ಕೋಕ್ ಅನ್ರಿ, ಇಲ್ಲಾಂದ್ರೆ ಸ್ಪ್ರೈಟ್ ಏನ್ರ ಬೇಕಾಗಿತ್ತಂದ್ರ ನಾವು ಅಲ್ಲೇ ಆರ್ಡರ್ ಮಾಡ್ಬಿಡ್ಬೇಕು. ಅದು ಅನ್ಲಿಮಿಟೆಡ್ ರಿಫಿಲ್ ಇರ್ತೈತಿ. ಅವರೇ ಒಂದು ಗ್ಲಾಸ್ ಕೊಡ್ತಾರ, ಅವರೇ ಸ್ಟ್ರಾ ಕೊಡ್ತಾರ, ಅವರೇ ಲಿಡ್ ಕೊಡ್ತಾರೆ. ಕುಡಿದು ಎಷ್ಟು ಬೇಕಷ್ಟು ರಿಫಿಲ್ ಮಾಡಿಸ್ಕೋಬಹುದು.
ಡಿಪ್ ಮಾಡ್ಕೊಂಡ್ ನಮ್ಮ ಮಾವನವ್ರು ನಮ್ದು ಆರ್ಡರ್ ಎಲ್ಲ ತೆಗಿಲಕತ್ತಾರಲ್ಲ, ಇದೇ ಸಿಚುವೇಶನ್ ಒಳಗೆ ಒಂದು ನನಗೆ ಇನ್ನೂ ನೆನಪಾಯ್ತು.
ತಿನ್ಬೇಕು ಅದನ್ನ.
ನಾವು ಕಾರ್ ತೊಗೊಂಬರಕ್ ಹೋದಾಗ ನಾವು ಇನ್ನೂ ಒಂದು ರೆಸ್ಟೋರೆಂಟಿಗೆ ಹೋಗಿದ್ದೆ. ಆ ರೆಸ್ಟೋರೆಂಟ್ ಫುಡ್ಸ್ ಅದನ್ನ ಸೇಮ್ ಹಿಂಗೆ ಇತ್ತು. ಅದನ್ನ ಸದ್ನ ತೋರಿಸ್ತೀನಿ ತಡ್ರಿ ನಿಮಗ.
ಬಫೆಲೋ ವೈಲ್ಡ್ ವಿಂಗ್ಸ್, ಓಕೆ, ನಾನು ಹೋಗಿರ್ತೀನಿ, ನೀವು ಬರ್ರಿ.
ನನಗ ಭಾಳ ಹಸಿವಾಗ್ಲಕತ್ತಿತ್ತ. ಅದಕ್ಕೆ ಆಕಾಶ್ ಅವ್ರಿಗೆ ಏನಂದೆ, ಬೊಫೆಲೋ ವೈಲ್ಡ್ ವಿಂಗ್ಸ್ ಅಂತ ಐತಿ, ಅಲ್ಲಿ ಹೋಗುನ್ ನಡ್ರಿ ಅಂತ. ಇದೇ ನೋಡ್ರಿ ಅದು ರೆಸ್ಟೋರೆಂಟ್ ಅದ, ಫಾಸ್ಟ್ ಫುಡ್ ಸಿಗ್ತೈತಿ ಇಲ್ಲಿ. ಯೂಶುವಲಿ ನೀವು ಯಾವುದೇ ಒಂದು ರೆಸ್ಟೋರೆಂಟ್ ಇಲ್ಲ ಮಾಲ್ಗೆ ಹೋದ್ರಿ ಅಂದ್ರ ಎರಡೇ ಡೋರ್ ಓಪನ್ ಮಾಡ್ಕೊಂಡು ಹೋಗ್ಬೇಕಾಕೈತಿ. ಯಾಕಂದ್ರ ವಿಂಟರ್ ಟೈಮಿಗೆ ಒಂದೇ ಡೋರ್ ನಿಮಗೆ ಪ್ರೊಟೆಕ್ಟ್ ಮಾಡಂಗಿಲ್ಲ. ಒಳಗೇನ್ ಹೀಟರ್ ಇರ್ತೈತಲ್ಲ ರೀ, ಅದು ಆರಾಮಂಗೆ ಪಾಸ್ ಆಗಿ ಹೋಗ್ತೈತಿ ಒಂದೇ ಡೋರ್ ಇರ್ತಿತ್ತಂದ್ರ.
ರೆಸ್ಟೋರೆಂಟಿಗೆ ಬಂದಿ ಚಿನ್ನ, ಏನ್ ತಿತ್ತಿಲ್ಲ ನೀನು?
Yes. One second.
Wild chicken ತಿತ್ತಿ?
One.
ಹೌದಾ? ಬಫೆಲೋ ಚಿಕನ್ ತಿತ್ತಿ?
Mm.
ಓಕೆ, ವೈಲ್ಡ್ ಚಿಕನ್ ತಿತ್ತ ಆತಕ್ಕೆ ಹೇಳಾಕತ್ತ, ವೈಲ್ಡ್ ಚಿಕನ್ ತಿತ್ತಿ ನಮ್ಮ ಅಂತ.
I
ಹಾ, ಅಂತ ತಿಂತೀಯಾ?
ನಾವು ರೆಂಟಲ್ ಕಾರ್ ಪಿಕ್ ಮಾಡಿದ್ವಲ್ಲ, ಅವಾಗ ಪಿಕ್ ಮಾಡಿದ್ಮೇಲೆ ನಾವ್ ಇದು ರೆಸ್ಟೋರೆಂಟ್ ಬಂದ್ವಿ. ಇದು ರೆಸ್ಟೋರೆಂಟ್ ಅನ್ನೋಕ್ಕಿಂತ ಇದು ಸ್ಪೋರ್ಟ್ಸ್ ಬಾರ್ ಅದರಿ. ಸ್ಪೋರ್ಟ್ಸ್ ಬಾರ್ ಏನದ ಅಂದ್ರ ಇಲ್ಲಿ ಇಲ್ಲೆಲ್ಲಾ ಕಡೆ ಟಿವಿ ಹಾಕಿರ್ತಾರ, ಟಿವಿ ಒಳಗ್ ಸ್ಪೋರ್ಟ್ಸ್ ಎಲ್ಲ ಹಾಕಿರ್ತಾರ. ನಿಮಗ್ ಗೊತ್ತು ಮಂದಿಗೆಲ್ಲರಿಗೂ ಸ್ಪೋರ್ಟ್ಸ್ ನೋಡ್ಕೋತ ತಿನ್ನೋದು, ರಿಲ್ಯಾಕ್ಸ್ ಮಾಡೋದು, ಚಿಲ್ ಮಾಡೋದು, ಒಂದೆರಡು ಡ್ರಿಂಕ್ ಹೊಡೆಯೋದು ಅಂದ್ರ ಭಾಳ ಪ್ರೀತಿ ಅಂತ ಮಂದಿನೇ ಇಲ್ಲಿ ಬರ್ತಾರ. ಬಟ್ ಇಲ್ಲಿ ಚಿಕನ್ ಅದೆಲ್ಲ ಭಾಳ ಚಂದ ಸಿಗ್ತೈತಿ. ನಡ್ರಿ ಬ್ಯಾಕ್ ಟು the video ಹೋಗುಣ.
ಅನ ಮ್ಯಾಲ್ ಕುಂದಿರ್ತಿ ಚಿನ್ನ.
ಇಲ್ಲಿ ನಾವು ಬರ್ಗರ್ ಮತ್ತು ಫ್ರೈಡ್ ಚಿಕನ್ ಎಲ್ಲ ತೊಗೊಂಡ್ವಿ, ಒಂದು ಸ್ವಲ್ಪ ತಿಂದ್ವಿ, ಉಳ್ದಿದ್ದು ಒಂದು ಸ್ವಲ್ಪ ಕ್ಯಾರಿ ಮಾಡಿದ್ವಿ. ಯಾಕಂದ್ರೆ ಭಾಳ ಕ್ವಾಂಟಿಟಿ ಕೊಟ್ಬಿಟ್ಟಿರ್ತಾರ. ಇಲ್ಲಿ ಅನಾಯಗ ಕಾರ್ನ್ ಸ್ಟೀಮ್ ಮಾಡಿದ್ದು ಕಾರ್ನ್ ಮತ್ತು ಮ್ಯಾಕ್ ಆ್ಯಂಡ್ ಚೀಸ್. ಅಮೇರಿಕಾದ ಮಕ್ಕಳಿಗೆ ಮ್ಯಾಕ್ ಆ್ಯಂಡ್ ಚೀಸ್ ಅಂದ್ರೆ ಭಾಳ ಪ್ರೀತಿ. ಅದೊಂದು ಸ್ವಲ್ಪ ತೊಗೊಂಡು ಮುಂದೆ ಅನಾಯಗ ತಿನ್ನಿಸ್ಬೇಕಂತ ತೊಗೊಂಡೆ.
ತಾತ ಅಂದ್ರೆ ಇಷ್ಟ ಅವಳಿಗೆ ಅಲ್ಲ ನಮ್ಮ? ಹ್ಮ್, ತಾತ ಅಂದ್ರೆ ಇಷ್ಟ, ತುಂಬಾ ಇಷ್ಟ. ಅಲ್ಲೇನ್ ಬಂಗಾರ ನೋಡ್ರಿ ಹೆಂಗ್ ಪಚ್ಕೊಂಡ್ಲು ತಾತ ಹತ್ರ. ಅಮ್ಮ ಬಂಗಾರಿ, ಅಮ್ಮ ಬಂಗಾರಿ, ಅಮ್ಮ ಬಂಗಾರಿ, ಅಮ್ಮ ಬಂಗಾರಿ.
ಆಯ್ತಾ ನಾಯ, ಹೋಗುನ?
ಹ್ಮ್ ಹ್ಮ್ ಹ್ಮ್
ಲಾಂಗ್ ಜರ್ನಿ. ಅನಾಯಂದು ಡೈಪರ್ ಚೇಂಜ್ ಆಯ್ತು.
ಹೌದಾ?
ಪಿಕ್ ಹಾ
ಮಂಕೊಂಡದ ಹೋಗ್ ಊಟಪ್ಪ ಮಂಕೊಳ್ಳೋದೀಗ.
ಮಲ್ ಅಲ್ಲ ಡೈಪರ್ ಚೇಂಜ್ ಇಲ್ಲ, ಯಾಕೆ ಗೊತ್ತಪ್ಪ, ಡೈಪರ್ ಚೇಂಜ್ ಮಾಡೋ ಬಂದಾಕಿಗೆ ಅಲ್ಲಿ ಮಲ್ಕೊ ಅದು ಸೀಟ್ ಹಾಕಿರ್ತಾರಲ್ಲ, ಅದು ಒಲ್ಲೆ ತಕಿಗೆ.
ಹಾ.
It's okay ಚಿನ್ನ, ಏನಾಗಲ್ಲ. ಇಲ್ಲಿ ನೋಡ್ಬೋದು ಎಷ್ಟು ರಶ್ ಅದ. ನಮ್ಗೇನ್ ಹೇಳಿದ್ರು, ಟೊರ್ನಾಡೋ ಅಲರ್ಟ್ ಅದ ಅಂತ. ಇಲ್ಲೆಲ್ಲ ನೋಡ್ರಿ ಎಷ್ಟು ಅನುಕೂಲ ಮಾಡ್ಯಾರ ಅಮೆರಿಕನಾಗ. ನೀವು ಟೊರ್ನಾಡೋ ಸಿಕ್ತಿರಿ, ಸುಂಟ್ರಗಳ ಸಿಕ್ ಬಿಡ್ತೀರಿ ಅಂತ ತಿಳ್ಕೊಂಡು ಮೊದ್ಲೇ ಅದು ನಿಮ್ಮನ್ನ ಅಲರ್ಟ್ ಮಾಡಿ ನಿಮ್ಗೆ ಆ ದಾರಿಗೆ ಹೋಗ್ಸೇ ಕೊಡಂಗಿಲ್ಲ. ಈವನ್ ಗೂಗಲ್ ಸದ್ನ ನಿಮ್ಗೆ ರೂಟ್ ಚೇಂಜ್ ಮಾಡಿಸ್ಕೊಂತೈತಿ. ನೋಡಿದ್ರಿ ಎಷ್ಟು ಕನ್ವೀನಿಯಂಟ್ ಅದ ಇಲ್ಲೆಲ್ಲ. ಒಂದೊಂದ್ಸಲ ಕೆಲವೊಂದು ನೋಡಿದ್ರೆ ವಿಷಯಗಳು ನೋಡಿದ್ರೆ ಅಮೆರಿಕ ಚಲೋ ಅನ್ಸತಿ, ಕೆಲವೊಂದು ವಿಷಯ ನೋಡಿದ್ರೆ ಇಂಡಿಯಾ ಚಲೋ ಅನಿಸ್ತೈತಿ.
ಅನಾಯಾಗ ಟ್ರಾವೆಲ್ ಒಳಗ ಆಕಿ ಟೈಮ್ ಪಾಸ್ ಆಗ್ಲ ತಿಳ್ಕೊಂಡು ನಾ ಇಂಥದ್ದು ಬಕ್ಕಲ್ ಹಾಕೋದು ಟಾಯ್ ಅದ ಇದು. ಬಕ್ಕಲ್ ಹಾಕೋದ್ ಕುಂದ್ರುದು ತೆಗಿಯೋದು, ಗ್ರೀನ್ ಗ್ರೀನ್ ಬಕ್ಕಲ್ ಹಾಕೋದು, ಬ್ಲೂ ಬ್ಲೂ ಬಕ್ಕಲ್ ಹಾಕೋದು. ಅನಾಯಾಗ ಬಕ್ಕಲ್ ಹಾಕ್ಲಾಕ್ ಬಂತ, ಆದ್ರ ತೆಗಿಲಾಕ್ ಬರ್ಲಿಲ್ಲ ಇದು. ಇದು ನೋಡ್ರಿ ಎಷ್ಟು ಬ್ಯೂಟಿಫುಲ್ ಅದ. ನನಗಂತೂ ಸ್ವಿಟ್ಜರ್ಲ್ಯಾಂಡಿಗೆ ಬಂದಂಗ ಅನ್ಸ್ಬಿಡ್ತು.
ಅಪ್ಪಿ
ಇಲ್ಲಿ ಆನ್ the way ಹೈವೇನಾಗ gas station ಇತ್ತು, ಗ್ಯಾಸ್ ಹಾಕೊಂಡು ಈಗ ಮತ್ತೆ ಈಗ ಕಂಟಿನ್ಯೂ ಮಾಡ್ತೀವಿ ನಮ್ಮ ಜರ್ನಿ.
ಅಮ್ಮ ಏನ್ ಕೊಡ್ತಾರ ನಾಯಾಗ?
ಹ್ಮ್
ಎಸ್, ಕಣ್ಣ ನೀರ್ ತೆಗಿಯೋದಿಲ್ಲ. ಓಕೆ ಓಕೆ, ಹೆಂಗ್ ತಿತ್ತಿಲ್ಲ ನಿನಗೆ? ಚಮಚ ಕೊಡ್ಲಿ?
ಏ ಬೇಡ ಬೇಡ.
ಬರೋದಲ್ಲ, ಯವನಗಳು ಭರಿಸೋದಲ್ಲ.
ಕೆ ಎಫ್ ಸಿ ಚಿಕನ್ ಒಳಗೆ ಅನಾಯಾಗ ನಾನು ಸ್ವೀಟ್ ಕಾರ್ನ್ ತೊಗೊಂಡಿದ್ದೆ, ಸ್ಟೀಮ್ ಮಾಡಿದ್ದು. ಅದನ್ನ ಆಕಿ ಕೊಟ್ಟೆ, ಆಕಿ ಅದನ್ನ ಎಂಜಾಯ್ ಮಾಡಕತ್ಲ. ನಾನು ನಮ್ಮ ಸಂಬಂಧ, ದೊಡ್ಡವ್ರ ಸಂಬಂಧ ಉಪ್ಪಿನ ಶೇಂಗಾ ಸಿಗ್ತೈತಿ ಇಲ್ಲಿ, ಭಾಳ ಚಲೋ ಸಿಗ್ತೈತಿ ಉಪ್ಪಿನ ಶೇಂಗಾ. ಕಾಸ್ಟ್ಕೋ ಅಂತ ತಿಳ್ಕೊಂಡು ಹೋಲ್ಸೇಲ್ ಸ್ಟೋರ್ ಅದಲ್ಲ ರೀ, ಅಲ್ಲಿ ಉಪ್ಪಿನ ಶೇಂಗಾ ಸಿಗ್ತೈತಿ ಕರ್ಕ್ಲ್ಯಾಂಡಿಂದು. ಅದು ಭಾರಿ ಮಸ್ತ್ ಇರ್ತೈತಿ. ಯಾರು ಅಮೇರಿಕನಾಗ ಇರ್ತೀರಿ, ಯಾರು ಟ್ರೈ ಮಾಡಿಲ್ಲ, ನೀವು ಟ್ರೈ ಮಾಡಿರಿ. ಅದು ಉಪ್ಪಿನ ಶೇಂಗಾ ಭಾಳ ಟೇಸ್ಟಿ ಅದ. ಒಂದೊಂದು ಬೀಸ್ ಅಂತೂ ಉದ್ದ ಮತ್ತು ಭಾಳ ರುಚಿ ಅದ.
ಎಲ್ಲೈತವ? ಇಲ್ಲಿ ಬೇಡ, ಅಲ್ಲೈತಿ.
ನಿಮ್ಮ ಜೋಡಿ ಮಾತಾಡ್ಕೋತ ಮಾತಾಡ್ಕೋತ ನಮ್ದು ಹೋಟೆಲ್ ಬಂದಿದ್ದೇ ಗೊತ್ತಾಗ್ಲಿಲ್ಲ. ಆಮೇಲೆ ನೋಡ್ಬೋದು, ಇಲ್ಲ ಆಲ್ರೆಡಿ ರೂಮ್ ಕೀ ಓಪನ್ ಮಾಡ್ಲಕ್ಕ ಟ್ರೈ ಮಾಡ್ಲಕತ್ತೀನಿ, ಬರುವಲ್ತು.
ಹಂಗಲ್ಲ, ಮೇಲ್ಗಡೆ ಅಂತ ಕೆಳಗಡೆ ಹಂಗಲ್ಲ. ಅಲ್ಲ ಅಲ್ಲ, ಇನ್ನೊಂದ್ಸತಿ ಮಾಡೋ, ತಿರುಗ್ಸೋ, ಉಲ್ಟಾ ಹಾಕು. ಹಂಗೆ ಹಂಗೇನು ಎತ್ತದ್ ಬೇಡ, ಉಳ್ ಸುಮ್ಮನೆ ಹಾಕು, ಟಾಪ್ ಒಳಗಡೆ ಹಾಕು.
ಇದು ನೋಡ್ರಿ, ಇದು ನಮ್ಮ ರೂಮ್ ಅದ. ಈ ರೂಮ್ ಒಳಗೆ ಎರಡು ಕಿಂಗ್ ಸೈಜ್ ಬೆಡ್ ಕೊಟ್ಟಿರ್ತಾರ. ನೀವು ಬೇಕಂತಂದ್ರೆ ನೀವು ಬುಕ್ ಮಾಡುವಂಥ ಆಪ್ಷನ್ಸ್ ರಗಡ್ ಇರ್ತಾವಲ್ಲಿ, ನೀವು ಸಿಂಗಲ್ ಬೆಡ್ ತಗೋಬಹುದು. ಬಟ್ ನನಗೆ ಅದೇ ಪ್ರೈಸ್ ಒಳಗೆ ನಂಗೆ ಟೂ ಬೆಡ್ ಸಿಗ್ತಾವ ಕಿಂಗ್ ಸೈಜ್ ಅಂದ್ರೆ ನಾ ಯಾಕೆ ತಗೋಬಾರ್ದು?
ಅಣ್ಣ ಹಚ್ಚು ಚಿನ್ನ, ಆಫ್ ಯಾಕೆ ಮಾಡ್ದಿ ಬಾಬಾ? ಆಫ್ ಯಾಕೆ ಮಾಡ್ದಿ? ಹಚ್ಚು ಅಣ್ಣ, ಅದು ಡೇಂಜರ್.
ಅನಯ ಮುಟ್ಬಾರ್ದಮ್ಮ.
ಓಕೆ, ಶಾಕ್ ಹೊಡಿತೈತಿ, ಅಮ್ಮ ಮಾಡ್ದಾಗ ಮಾಡಕ್ಕಾಗಲ್ಲ.
ಹಾಂ, ಕರೆಕ್ಟ್ ಹೇಳ, ಹಂಗಲ್ಲ, ಹೌದಾ? ನಂಗೆ
ಬಾ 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 ಮುಟ್ ಅಣ್ಣ.
ಅನಯ ಮುಟ್ಬಾರ್ದು.
ಏನೋ thank you.
ಅವ್ರ ಅಂಕಲ್ ಹೇಳಿದ್ದಾರೆ.
ನೋಡ್ಬಾ ಇಲ್ಲ, ಎಂಜಾಯ್ ಮಾಡಬಾ ಇಲ್ಲಿ. ವಾ, ಹೊಸ ಬೆಡ್ ನೋಡಿ ಎಷ್ಟು ಚಂದದ.
ನಾವು ಆ್ಯಕ್ಚುಲಿ ಎರಡು ರೂಮ್ ಬುಕ್ ಮಾಡೀವಿ, ನಮ್ಮ ಸಂಬಂಧ ಒಂದು ಮತ್ತು ನಮ್ಮ ಅತ್ತಿ ಮಾವ್ರ ಸಂಬಂಧ. ಇದೆಲ್ಲ ನನ್ನ ಸಾಮಾನು ಏನೇನು ಬೇಕಾಗ್ತಾವಲ್ಲ ಅವೆಲ್ಲ ತಂದು ಇಲ್ಲಿ ಇಟ್ಕೊಂಡಿವಿ.
ಇದು ಮೈಕ್ರೋವೇವ್, ಆಮೇಲೆ ಇಲ್ಲೊಂದು ಕಪಾಟ್ ಕೊಟ್ಟಾರ. ಆಮೇಲೆ ಇಲ್ಲಿ ಎ ಸಿ ಅದ, ವಿಂಡೋ ಅದ, ವಿಂಡೋದಿಂದ ಹೊರಗಿನ ವ್ಯೂಸ್ ಎಲ್ಲ ನೋಡ್ಬೋದು. ಆಮೇಲೆ ಇದು ಅದ ನಮ್ಮ ರೂಮಿಂದು ಓವರ್ಲುಕ್. ಓಕೆ ನಡ್ರಿ, ಈಗ ನಮ್ಮ ಅತ್ತಿ ಮಾವ ರೂಮ್ ತೋರಿಸ್ತೀನಿ.
ಇಲ್ಲೇ ಲೆಫ್ಟ್ ಸೈಡಿಗೆ ಬಾತ್ರೂಮ್ ಅದ. ಇಲ್ಲಿ ಶವರ್ ಮಾಡಾಕ ಮತ್ತು ಮಿರರ್ ಮತ್ತು ಡ್ರಾಯರ್ ಎಲ್ಲ ಕೊಟ್ಟಾರ. ಬೇಸಿಕ್ ಏನೇನು ಬೇಕು ಅದೆಲ್ಲ ಪ್ರೊವೈಡ್ ಮಾಡ್ತಾರ ಅವರು.
ಪ್ಲಾನ್ ಅನಾಯ ಅನಾ ಇಲ್ಲಿ ಮಾತಾಡೋಣ ಬಾ. ನಮ್ದು ಪ್ಲಾನ್ ಹೆಂಗಿತ್ತು ಹಂಗ ನಮ್ ಪ್ಲಾನ್ ಪ್ರಕಾರ ನಾವು ಪೆನ್ಸಿಲ್ವೇನಿಯಾಗ ಬಂದ್ ಹೋಟೆಲ್ನಾಗ ಅದೀವಿ. ಇವತ್ ರಾತ್ರಿ ಇಲ್ಲೇ ಇದ್ದ ನಾಳೆ ಮುಂಜಾನೆ ಎದ್ದು ನಾವೆಲ್ಲ ಹೋಗ್ತೀವಿ, ವಾಷಿಂಗ್ಟನ್ ಡಿ ಸಿಗೆ ಹೋಗ್ತೀವಿ. ಅಲ್ಲ ಚಿನ್ನ, ಯಾ
ರೂಮ್ ಬಿಟ್ಟು ಹೊರಗೆ ಬಂದ ಕೂಡಲೇ ಲೆಫ್ಟ್ ಸೈಡ್ಗೆ ಎರಡು ರೂಮ್ ಬಿಟ್ಟು ನಮ್ಮ ಅತ್ತಿ ಮಾವ್ರ room. Same carpet, same pattern ಮತ್ತು ಸೇಮ್ ಫ್ರೇಮ್, ಸೇಮ್ ಕರ್ಟನ್. ನಮ್ದು ಹೆಂಗಿತ್ತಲ್ಲ ಸೇಮ್ ಹಂಗೆ. ಅಮೇರಿಕಾದ ಹೋಟೆಲ್ಗಳು ಹಿಂಗೆ ನೋಡ್ರಿ.
ನಾನು ಕೆಳಗಡೆ ಹೋಗಿ ತರ್ತೀನಿ ನೋಡ, ಸರ್ಕ್ ಸರ್ಕ್ ತರ್ತೀನಿ, ಸರ್ಕ್.
ಅಣ್ಣ, ನಿನ್ ಟಿವಿ ಹಚ್ಚಕ್ ಬರ್ತೈತಪ್ಪಿ. ಈಗ ಎಲ್ಲಾರು ಕೂಡಿ ಏನ್ ಮಾಡೋನು, ಊಟ ಮಾಡೋನು. ನಾವ್ ಇಂಡಿಯನ್ ರೆಸ್ಟೋರೆಂಟ್ ದಿಂದ ಊಟ ತಗೊಂಡ್ ಬಂದ್ವಿ. ಬಾ ಚಲೋ ಊಟ ಅದ, ಬಾ ಚಂದ ಸ್ಟಾರ್ಸ್ ಇದು, ಫೋರ್ ಪಾಯಿಂಟ್ ಸಿಕ್ಸ್ ಸ್ಟಾರ್ಸ್ ಇದ್ದು, ಅದಕ್ಕ ಬಾ ಚಲೋ ಇರ್ಬೋದು ಅಂತ ಅನ್ಕೊಂಡು.
ಬಿಡು, ನೀನು ಅಲ್ಲಿ ಸರ್ವ್
ಮಾಡ್ಕೊಂಡು ಇಲ್ಲಿ ತರೋದು ಒಳ್ಳೇದಲ್ವಾ?
ಅದ ನಡ್ರಿ, ಎಲ್ಲಾರು ಊಟ ಮಾಡ್ತಾರ.
ಎಲ್ಲ.
ಏನೇನ್ ಆರ್ಡರ್ ಮಾಡಿವಿ? ನಾನಂತೂ ಆಲ್ರೆಡಿ ಊಟ ಮಾಡ್ಬಿಟ್ಟೆ. ನಾನು ಕಾರ್ನಾಗ ಇದ್ದಾಗ ತಿನ್ಕೋತ ಬರ್ಲಾಕತ್ತಿದ್ದೆ ನಾನು ಮತ್ತ ಅನಾಯ. ಅದಕ್ಕ ನಾವಂತೂ ಫುಲ್ ಅದೀನಿ, ನನಗಂತೂ ಹಸಿವಾಗಿಲ್ಲ ಅಂತ ಹೇಳ್ದೆ ನಾನು. ಇವರೆಲ್ಲ ಏನೇನ್ ತಿಂತಾರ ನೋಡು ನಡ್ರಿ. ಇದು ಏನದ?
ಪನ್ನೀರ್ ಬಟರ್ ಮಸಾಲ.
ಪನೀರ್ ಬಟರ್ ಮಸಾಲ. ಇದು mix veg. It's okay, paper ತಗೋಪಿಲ್ಲ ಅದನ್ನು. ಚಲೋ ಗ್ರೇವಿ ಚಂದ ಮಾಡ್ಯಾರ ನೋಡ್, ನೋಡಿದ್ರೆ ಎಷ್ಟು ಚಂದ ಕಾಣಕತೈತಿ. ಒಮ್ಮೆ ಮನ್ಯಾಗ ಮಾಡಿದ್ದ ವೆಜ್ ಇದ್ದಂಗ ಅದ ಇದು, ಚಲೋ ಮಾಡ್ಯಾರ.
ಎಸ್, ರೈಸ್.
ಮತ್ತಿದು ಕರಿ ಜೋಡಿ ರೈಸ್ ಮತ್ತ ರೋಟಿ ಹೇಳಿದ್ವಿ, ರೋಟಿ ಚಂದ ಮಾಡ್ಯಾರ ರೋಟಿನು.
ಇಲ್ಲಿ.
ಭಾಳ ದಣವಾಗೈತಿ ನಮಗ. ನಾವೀಗ ಮಲ್ಕೊಂತೀವಿ. ಆಮೇಲೆ ನಾಳೆ ನಮ್ಗೆ ಎಲ್ಲಿ ಹೋಗ್ಬೇಕು? ವಾಷಿಂಗ್ಟನ್ ಡಿ ಸಿಗೆ ಹೋಗ್ಬೇಕು ನಾವು. ಅದಕ್ಕ ಈಗ ನಾ ಮಲ್ಕೊಂತೀವಿ. ನಮ್ಮ ಮುಖ ನೋಡಿರ್ಬೋದು ಎಷ್ಟು ಟಯರ್ಡ್ ಆಗೀವಿ. ಅನಾಯ ಸದ್ನ ಟಯರ್ಡ್ ಆಗ್ಯಾಳ, ಅನಾಯನ ಮಲ್ಕೊಂತಾಳ, ನಾನು ಮಲ್ಕೊಂತೀನಿ. ಮತ್ತೀಗ ನಾಳೆ ಮತ್ತೆ ನಮ್ ಜರ್ನಿ ಸ್ಟಾರ್ಟ್ ಆಗ್ತೈತಿ. ಹೋಪ್ ನಿಮಗೆಲ್ಲರೂ ಇವತ್ತಿನ ವಿಡಿಯೋ ಸೇರ್ತೈತಿ ಅನ್ಕೋತೀನಿ. ಇವತ್ತಿನ ವಿಡಿಯೋ ಸೇರ್ತಪ್ಪ ಅಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಾಕ ನೆನ್ಪಾರ್ಬೇಡ್ರಿ. ಇಷ್ಟ ಹೇಳ್ಕೋತ ನಿಮ್ಮ Uttara Kannadati signing off. Next video ಮತ್ತೆ ಭೇಟಿ ಆಗ್ತೀನಂತ. ಕನ್ನಡ ಕಲಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು. ಶಬಾಷ್ ಚಿನ್ನ, ಶಬಾಷ್ ಬಾಬಾ, ಎಂತ ಚಂದ ಕಲ್ತು ಬಿಟ್ಟಿಲ್ಲ ಬಾಬಾ ನೀನು. ಗುಡ್ ನೈಟ್ ಅಣ್ಣ, ಗುಡ್ ನೈಟ್ ಹೇಳು. ಶುಭರಾತ್ರಿ, ಶುಭರಾತ್ರಿ. ಶಬಾಷ್. ಎಂತ ಶುಭದ ನೋಡ್ರಿ ನನ್ನ ಖುಷ, ನನ್ನ ಖುಷ. ಕನ್ನಡ ಎಲ್ಲ ಗಿಣಿ ಗಿಣಿ ಮಾತಾಡ್ತೀನಿ, ಕನ್ನಡ ಮಾತಾಡ್ತೈತೆ ನನ್ನ ಖುಷ ಅಲ್ಲ ಚಿನ್ನ. ಒಂದು ಶೂಸ್ ಹಾಕೊಂಡಪ್ಪಿ, ಶೂಸ್ ತೆಗಿಲ್ಲ ಬಾಬಾ, ಪ್ಲೀಸ್ ಶೂಸ್ ತೆಗಿಲ್ಲ ಬಾಬಾ. ಚಿನ್ನ ಬಂಗಾರ, ಶೂಸ್ ಹಾಕೊಂಡು ಮಕ್ಕೋಬಾರ್ದು ಅಲ್ಲ ಚಿನ್ನ.